ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಾಹ್ಮಣೇ ನಮಃ. ಹೀಗಿದ್ದ ಮೇಲೆ ಅಚಿಂತವನ್ನ ಚಿಂತನೆ ಮಾಡುವುದು ಹೇಗೆ? ಆ ಚಿಂತನೆ ಇಲ್ಲದೆ ಇರ್ತಕ್ಕಂಥದ್ದನ್ನ ಚಿಂತನೆ ಮಾಡ್ತಾವಂದ್ರೆ ಅದು ಹೇಗೆ ಸಾಧ್ಯ? ಅವ್ಯಕ್ತವಾಗಿದ್ದನ್ನ ನಾವು ನೆನೆಸುವುದಂದ್ರೆ ಹೇಗೆ ಸಾಧ್ಯ? ನಿರ್ಗುಣವಾಗಿರ್ತಕ್ಕಂಥದ್ದನ್ನ ಗುರುತಿಸ್ತೇವೆ ಅಂದ್ರೆ ಅದು ಯಾವ ರೀತಿ? ಯಾವುದು ದೃಷ್ಟಿಗೆ ಬೀಳುವುದಿಲ್ಲವೋ ಹಾಗೂ ಈ ಮನಸ್ಸಿಗೆ ಅಕಲನೆಯಾಗುವುದಿಲ್ಲವೋ ಅಂತ ನಿರ್ಗುಣವನ್ನು ತಿಳಿಯುವುದಾದರೂ ಹೇಗೆ ಶಕ್ಯವೋ? ಅಸಂಗ ವಸ್ತುವಿನ ಸಂಘ ಹಿಡಿಯುವುದು ಆಧಾರವೇ ಇಲ್ಲದಲ್ಲಿ ಹೇಗೆ ವಾಸ ಮಾಡುವುದು ಮತ್ತು ಈ ನಿಶಬ್ದವನ್ನು ಹೇಗೆ ಪ್ರತಿಪಾದಿಸುವುದು? ಅಲ್ಲಿ ಕೇಳ್ತಾರೆ, ಅದು ಏನಾನು ಇಲ್ಲ ಅಂತ ಹೇಳ್ತಾರೆ, ನಿರ್ಗುಣರಾಕಾರವೈತಿ, ನಿರ್ಗುಣವಾಗಿರ್ತಕ್ಕಂಥದ್ದನ್ನ ಯಾವ ರೀತಿ ಮಾಡ್ಬೋದು? ಈಗ ಅದಕ್ಕೆ ಸಂಘನೇ ಇಲ್ಲ, ಅಸಂಗ ಐತಿ. ಸಂಘ ಇದ್ರೆ ಸಂಘದ ಮುಖಾಂತರ ಅದನ್ನ ತಿಳಿಬೋದಾಗಿತ್ತು, ವಿಚಾರ ಮಾಡ್ಬೋದಾಗಿತ್ತು. ಇದು ಸಂಘವೇ ಇಲ್ಲದೆ ಇರ್ತಕ್ಕಂಥದ್ದು. ಆಧಾರದಾಗ ಅದ್ರ ಎಲ್ಲಿರೋ ವಾಸ ಮಾಡ್ಬೋದಾಗಿತ್ತು, ಅದಕ್ಕೆ ಆಧಾರವೇ ಇಲ್ಲ, ಏನೊಂದೇನಿಲ್ಲ ಅನ್ನೋದನ್ನ ನಾವು ಹೆಂಗೆ ತಿಳಿಬೋದು? ಮತ್ತೆ ಶಬ್ದವನ್ನು ಹೇಗೆ ಪ್ರತಿಪಾದಿಸುವುದು? ಅದು ಏನೊಂದಿಲ್ಲದನ್ನು ನಾವು ಯಾವ ವಾಣಿಗಳಿಂದ ಅಥವಾ ಯಾವ ಇದರಿಂದ ನಾವು ತಿಳಿಯಕ್ ಸಾಧ್ಯ ಇದೆ? ಇನ್ನು ಏನೇ ಆಗಲಲ್ಲದೇಕೆಂದು ಅಚಿಂತವನ್ನು ಚಿಂತಿಸ ಹೋದರೆ, ನಿರ್ವಿಕಲ್ಪವನ್ನು ಕಲ್ಪಿಸಿದರೆ ಅಥವಾ ಅದ್ವೈತದ ಧ್ಯಾನ ಮಾಡಿದರೆ ಮತ್ತೆ ದ್ವೈತವೇ ನಿರ್ಮಾಣವಾಗುವುದು. ಆ ನಿರಾಕಾರವಾಗಿರ್ತದನ್ನ ನಾವು ಆಕಾರಕ್ಕೆ ತರ್ತೇವೆ, ಅದು ರೂಪಗಳಿಲ್ಲದನ್ನ ಅದಕ್ಕೆ ರೂಪ ಕೊಡ್ತದವೆ, ಕಲ್ಪನೆಗಳಿಲ್ಲದೆ ಇರ್ತಕ್ಕಂಥದ್ದನ್ನ ನಾವು ಕಲ್ಪನೆ ಮಾಡ್ತದೇವೆ ಅಂದ್ರ ಅದನ್ನ ನಾವು ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥದ್ದನ್ನ ಅದ್ವೈತ ಸ್ಥಿತಿಯೊಳಗಿರ್ತದನ್ನ ದ್ವೈತಕ್ಕೆ ತಂದಂಗಾಗ್ತದೆ. ಒಳ್ಳೆಯದು. ಹಾಗಾಗಬಾರದೆಂದು ಧ್ಯಾನವನ್ನು ಬಿಟ್ಟು ಅನುಸಂಧಾನ ಮುರಿದರಾದರೂ ಏನು? ಆದ್ದರಿಂದ ಮತ್ತು ಸಂಶಯದ ಮಡುವಿನಲ್ಲಿ ಬೀಳುವುದೇ. ನಾವದನ್ನ ಆ ಧ್ಯಾನ ಒಳ್ಳೇದು, ಏನೋ ಆಕಾರ ಇಲ್ಲದ ಹಿಂಗೆಲ್ಲ ಮಾಡ್ಕೊಂತೀರಿ ಅಂದ್ರ ಸರಿ, ಓಕೆ, ಮಾಡ್ಕೋಬಾರ್ದು, ಓಕೆ. ಹಾಗಾಗಬಾರದೆಂದು ಧ್ಯಾನವನ್ನು ಬಿಟ್ಟು ಅನುಸಂಧಾನ ಮುರಿದರೇನು ಅಂದ್ರೆ ನಾವು ಅದನ್ನ ಏನು ಮಾಡಕ್ ಬರಲ್ಲ ಅಂತ ಹೇಳಿ ಅದನ್ನ ಧ್ಯಾನನ ಮಾಡಲ್ಲ, ಅದ್ರ ಕಡೆಗೆ ನಮ್ಮ ಮನವೇ ಇರಲ್ಲ, ಏನೂ ಇಲ್ಲ ಅಂದ್ರೆ ಅದನ್ನ ತಿಳಿಯೋದಾದ್ರೂ ಹೇಗೆ? ಮತ್ತೆ ಸಂಶಯದ ಮಡುವಿನಲ್ಲಿ ಬೀಳುವುದೇ ದ್ವೈತ ನಿರ್ಮಾಣವಾಗುವುದೆಂಬ ಭಯದಿಂದ ವಸ್ತುವನ್ನು ಲಕ್ಷಿಸುವುದು ಬಿಟ್ಟರೆ ಅದರಿಂದಲಾದರೂ ಸಮಾಧಾನ ಸ್ಥಿತಿಗೆ ಉಳಿಯುವಿಕೆ ಇಲ್ಲ. ನಾವೇನಾದ್ರು ಧ್ಯಾನ ಮಾಡಕ್ ಬರೋದಲ್ಲ, ಅದು ಆಕಾರಕ್ಕೆ ಬರೋದಲ್ಲ, ಅದು ನೆನವಿಗೆ ಬರೋದಲ್ಲ, ಅದೇನಕ್ ಬರೋದಲ್ಲ ಅಂತೇಳಿ ನಾವೆಲ್ಲ ಬಿಟ್ಟು ಸುಮ್ ಕುಂತೀವಿ ಅಂದ್ರೂ ಕೂಡ ಅದು ಸಿಗದಲ್ಲ.
ನೋಡಿ 15:27 ಉತ್ತರ. ಇಲ್ಲಿ ನಿತ್ಯ ನಿತ್ಯ ವಿಚಾರವೇ ಸಮಾಧಾನಕ್ಕೆ ಉಪಾಯವಿರುತ್ತದೆ. ಅಲ್ಲಿ ಹೇಳ್ತಾರ, ನಾವು ಏನೋ ಮಾಡ್ತೇವಿ, ನಿರಾಕಾರವಾಗಿರ್ತಕ್ಕಂಥದ್ದು ಆಕಾರ ರೂಪದಾಗ ಮಾಡ್ತೇವಿ, ಗುಣರಹಿತವಿದ್ದನ್ನ ಗುಣರೂಪದಾಗ ಮಾಡ್ತೇವೆ ಅಂದ್ರ ದ್ವೈತ ಆಗ್ತದೆ. ಮತ್ತೆ ದ್ವೈತ ಕತೆ ಅಂದ್ರೆ ಏನೇ ಇಲ್ಲದೆಲ್ಲ ಹೆಂಗ್ ಮಾಡ್ಬೇಕಪ್ಪ, ಮತ್ತೆ ಅದ್ರಾಗಿಲ್ಲ ಇದ್ರಾಗಿಲ್ಲ ಯಾವ್ದ್ರಾಗ ಇಲ್ಲ ಅಂತೀರಿ. ಯಾವ್ದ್ರಾಗ ಇಲ್ಲ ಅಂತೇಳಿ ನಾವು ಸುಮ್ನ ಇದ್ರೆ ಮತ್ತೆ ಅದು ಇನ್ನೊಟ್ಟು ಅಜ್ಞಾನದ ಅಧಂಪತನಕ್ಕೆ ಹೋಗ್ತತಿ. ಮತ್ತೆ ಅದನ್ನ ಹೆಂಗ್ ಮಾಡೋದು ಅಂದ್ರ ಅದನ್ನ ಸುಮ್ನ ವಿಚಾರ ಮಾಡೋದು. ಇಲ್ಲಿ ನಿತ್ಯ ನಿತ್ಯ ವಿಚಾರವೇ ಸಮಾಧಾನಕ್ಕೆ ಉಪಾಯವಿರುತ್ತದೆ. ಅಂದ್ರ ಯಾವುದು ನಿತ್ಯವಾಗಿ ಯಾವುದು ಸ್ಥಿರ ಕಾಲವುದು, ಯಾವ ಕಾಲದಲ್ಲೂ ಕೂಡ ಏನೊಂದು ಆಗದೆ ಸ್ಥಿರವಾಗಿ ಯಾವ್ದು ಉಳಿತತೋ ಅದನ್ನ ನಾವು ನಮ್ಮೊಳಗೆ ತಿಳಿದು, ಮತ್ತೆ ಯಾವ್ದು ಅನಿತ್ಯ ಇರ್ತತೋ ಅಂದ್ರ ಇವತ್ತಿದ್ದದ್ದು ನಾಳೆಗ್ ಮರೆಯಾಗೋದು, ನಾಳೆ ಇದ್ದಿದ್ದು ನಾಡ್ದಕ್ ಮರೆಯಾಗೋದು. ಇದರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದನ್ನ ಅದನ್ನ ತಿಳಿದು ಆ ವಿಚಾರ ಮುಖಾಂತರ ಮಹಾತ್ಮರ ನುಡಿಗಳ ಮುಖಾಂತರ ತಿಳಿದು ಆ ಸತ್ಯದ ಕಡೆಗೆ ನಮ್ಮ ಮನ ಹೋಗ್ಬೇಕಾಗೈತಿ. ವಿವೇಕದ ಅಭ್ಯಾಸ ಹಚ್ಚಿದರೆ ಅದೇ ರೂಢಿಯಾಗುವುದು ಮತ್ತು ರೂಢಿ ಬೀಳಲು ವಸ್ತುವು ಕೈಗೆ ಹತ್ತುವುದು. ನಾವ್ ಯಾವ್ದು ಸತ್ಯ ಯಾವ್ದು ಮಿಥ್ಯ ಅಂತ ವಿಚಾರ ಮಾಡಿ ನೋಡಿದಾಗ ಆ ಪರಮ ಸತ್ಯ ಆತ್ಮವೇ ಸತ್ಯ, ಪರಮಾತ್ಮನೇ ಸತ್ಯ, ಜಗತ್ತು ಮಿಥ್ಯ. ಎಲ್ಲ ಜಗತ್ತಿಗೆ ಆಧಾರವಾಗಿರ್ತಕ್ಕಂಥದ್ದು ಆ ಕೇವಲ ಪರಬ್ರಹ್ಮ ವಸ್ತು ಒಂದೇ ಐತಿ. ಆ ಆತ್ಮವೇ ಪರಬ್ರಹ್ಮ ವಸ್ತುವೇ ಸಂಧ್ಯೆ. ಈ ತೋರಿ ಅಡಗುವ ಜಗತ್ತೆಲ್ಲವೂ ಮಿಥ್ಯ ಅನ್ನೋದು ಗೊತ್ತಾಗ್ತತಿ. ಅವಾಗ ಗೊತ್ತಾದಾಗ ಆ ಸತ್ಯ ವಸ್ತು ನಮಗೆ ಕೈಗತ್ತತೆ. ವಿವೇಕವನ್ನು ಜಾಗೃತವಿಡದೆ ವಸ್ತುವಿನ ಚಿಂತನೆ ಮಾಡಿದರೆ ದ್ವೈತ ನಿರ್ಮಾಣವಾಗುವುದು. ಇಲ್ಲಿ ವಿವೇಕವನ್ನ ಜಾಗೃತ ಇಡಬೇಕಾಗೈತಿ. ಯಾವ್ದು ಜಾಗೃತ ಇಡಬೇಕಾಗೈತಿ ಅಂದ್ರ, ನಾನು ನಿರಾಕಾರ ಸ್ವರೂಪನಿದ್ದೇನೆ, ನಾನು ಪರಬ್ರಹ್ಮ ಸ್ವರೂಪನಿದ್ದೇನೆ, ನನಗೆ ಯಾವುದ ಲೋಕ ವಾಸನೆಗಳಿಲ್ಲ, ನಾನು ಯಾವುದಕ್ಕೂ ಅಂಟಿಕೊಳ್ಳುವನು ನಾನಲ್ಲ, ನನಗೆ ಜಗತ್ತೇ ಅಂಟಿಕೊಂಡಿದೆ, ನನ್ನಿಂದ ಜಗತ್ತು ಬೆಳಗ್ತದೆ, ಆದ್ರೆ ಜಗತ್ತಿನಿಂದ ನಾನಲ್ಲ. ಕೆಸರಾಗಿದ್ದು ಕುಂಬಾರ ಉಳದಂತೆ ನಾನೆಲ್ಲದರೊಳಗೆ ಅದಾನೆ, ಆದ್ರೆ ನಾನು ಯಾವುದಕ್ಕೂ ಅಂಟಿಕೊಳ್ಳದಂತೆ ಕೇವಲ ಮೂಲ ಸ್ವರೂಪದಾಗ ಅದಾನೆ ಅನ್ನೋ ಜಾಗ್ರವನ್ನ ಎಂದಿಗೂ ಬಿಡಬಾರದು. ಅದನ್ನ ಎಂದಾದ್ರೂ ನಾವು ಬಿಟ್ಟಿವಿ ಅಂದ್ರೆ ದ್ವೈತ ಚಿಂತನೆ ಒಳಗಾಗ್ತದೆ. ಚಿಂತನೆಯನ್ನು ಬಿಟ್ಟು ಕುಳಿತರೆ ಏನೋ ಒಳೆಯದಂತಾಗಿ ಮನಸ್ಸು ಶೂನ್ಯತೆಯ ಸಂಶಯದಲ್ಲಿ ಬೀಳುವುದು. ನಾನು ಪರಬ್ರಹ್ಮ ಸ್ವರೂಪದನೇ, ಆ ಜ್ಞಾನ ಸ್ವರೂಪದನೇ ಅನ್ನೋದನ್ನ ನಾವೇನಾದ್ರೂ ಚಿಂತೆ ಬಿಟ್ವಿ ಅಂದ್ರ ಮತ್ತೆ ಅದು ಅಜ್ಞಾನಕ್ಕಾಗ್ತದೆ, ಗೊಂದಲಕ್ಕೀಡಾಗ್ತದೆ, ಮತ್ತೆ ಸಂಶಯದೊಳಗೆ ಬೀಳ್ತತಿ. ಇದು ಸರಿನಾ ಅದು ಸರಿನಾ, ಅದೇನೋ ಇದು ಏನೋ ಆಗ್ತದೆ. ಆದ್ರಿಂದ ಎಡಬಿಡದೆ ಅದಕ್ಕಾಗಿ ವಿವೇಕ ಧರಿಸಬೇಕು. ವಿವೇಕ ಜ್ಞಾನದಿಂದ ಪ್ರಪಂಚ ಹಾಗೂ ಅಹಂಕಾರವನ್ನು ನಿರಸನೆ ಮಾಡಬೇಕು. ಆದರೆ ಏನು ಮಾಡಿದರು ಅಹಂಕಾರ ಹೋಗಲಿಲ್ಲವದು.
ನಾವು ವಿವೇಕದಿಂದ ಈ ಪ್ರಪಂಚ ಮತ್ತು ಅಹಂಕಾರ ಆತ್ಮನನ್ನ ಹೊರತುಪಡಿಸಿ ಉಳಿದದ್ದೇನೆಲ್ಲ ಐತಲ್ಲ ಅದೆಲ್ಲರ ಅಹಂಕಾರ ಸ್ವರೂಪವೈತಿ. ಆ ಅಹಂಕಾರವನ್ನ ಬಿಡ್ಬೇಕು, ಈ ಪ್ರಪಂಚದ ವಾಸನೆಯನ್ನ ಅಳಿಬೇಕು. ಹಂಗಾದಾಗ ಮಾತ್ರ ಅದು ಸಾಧ್ಯ ಐತಿ. ಆದ್ರೆ ಈ ಮನಸ್ಸಿನೊಳಗಿರ್ತಕ್ಕಂಥ ಈ ಮೂಲ ಅಹಂಕಾರ ಸುಲಭದ ಬಿಡಲೊಲ್ಲದು. ವಿವೇಕದಿಂದ ಮೂಲ ವಸ್ತು ಸ್ಥಿತಿಯನ್ನು ನೋಡುತ್ತಿರಲು ಪರಬ್ರಹ್ಮ ಸ್ವರೂಪವು ಅದ್ವೈತವಿದ್ದು ಅದರ ಕಲ್ಪನೆ ಮಾಡಹೋದರೆ ಕೂಡಲೇ ದ್ವೈತವೇಳುವುದು. ವಿವೇಕದಿಂದ ಪೂರ್ಣ ಪೂರ್ಣದಿಂದ ಆ ಪಾರಮಾರ್ಥ ದೃಷ್ಟಿಯಿಂದ ನಾವು ನೋಡಿದಾಗ ಆ ಜಗತ್ತು, ಆ ಬ್ರಹ್ಮ ಅದ್ವೈತ ಐತಿ. ಅದನ್ನ ನಾವು ಕಲ್ಪನೆ ಮಾಡ್ಕೊಂತ ಹೋಗ್ತೇವೆ, ಏನೋ ಮಾಡ್ಕೊಂತ ಹೋಗ್ತೇವೆ ಅಂದ್ರ ಅದು ದ್ವೈತ ಆಕತಿ. ಕಲ್ಪನೆ ಅಂದ್ರ ಅದು ಒಂದೈತಿ, ನಾನೊಬ್ಬನದನಿ ನೋಡುವುದು ಮತ್ತು ನೋಡಿಸಿಕೊಳ್ಳುವುದು ಅನ್ನೋದು ಎರಡು ಗೊಂದಲ ಆಗಿ ಮತ್ತೆ ಅದು ದ್ವೈತಕ್ಕೆ ಬಿಡ್ತೈತಿ. ಆದ್ರಿಂದ ಆ ಮೂಲ ಒಂದು ನಮ್ಮ ಅಂತರಂಗದೊಳಗೆ ದೃಢವಾಗಬೇಕು. ನಾನು ಆ ಪರಬ್ರಹ್ಮ ಸ್ವರೂಪನಲ್ಲದೆ, ನಾನು ಬಟ್ಟ ಬಯಲಲ್ಲದೆ, ನಾನು ಏನೊಂದೇನು ಅಲ್ಲ ಅನ್ನೋದು ಗಟ್ಟಿ ಬಂದಿರ್ಬೇಕು. ಅದು ಗಟ್ಟಿ ಬಂದ್ರ ಇದಾಗದೆ, ಅದು ಕರಿಗೊಳ್ಳದೆ ನಾವು ಬೇರೆ ಏನಾರ ಮಾಡಕ್ ಹೋಗ್ತೀವಿ ಅಂದ್ರ ಅದು ಮತ್ತೆ ದ್ವೈತ ಭಾವಕ್ಕಾಗ್ತದೆ. ಪರಬ್ರಹ್ಮದಲ್ಲಿ ಕಾರ್ಯ, ಕಾರಣ, ಸಂಬಂಧ ಮತ್ತು ದೃಷ್ಟಾಂತಗಳು ಎಷ್ಟು ಮಾತ್ರವೂ ನಡೆಯುವವು. ಅದರಲ್ಲಿ ಆ ಪೂರ್ಣ ಪರಬ್ರಹ್ಮದಲ್ಲಿ ನಮ್ ಕಾರ್ಯ ಕಾರಣ ನಿಮಿತ್ತ ಬಂದವಿ, ನಮ್ದು ಅದಕ್ಕೋಸ್ಕರ ಬಂದವಿ, ಇದಕ್ಕೋಸ್ಕರ ಬಂದವಿ, ಅದ್ರಾಗ ಋಣ ಐತಿ, ಇದ್ರಾಗ ಋಣ ಐತಿ ಅಂತ ಏನೆಲ್ಲ ಹೇಳಕ್ ಬರ್ತಾವಲ್ಲ, ಇವು ಆ ಪರಬ್ರಹ್ಮದೊಳಗ ಏನೂ ನಡೆಯೋದಿಲ್ಲ. ವಿಚಿತ್ರವೇನು ಹೇಳಬೇಕು, ಪರಬ್ರಹ್ಮವನ್ನ ನೆನೆಸಿದರೆ ಅದರ ಮರವಾಗುತ್ತದೆ, ಆದರೆ ಮರೆತರೆ ಅದರ ಅರಿವಾಗುತ್ತದೆ. ಇದನ್ನು ತಿಳಿಯುವುದೆಂದರೆ ಅದರ ಅಜ್ಞಾನವು ಪರವಸ್ತುವಿಗೆ ಭೆಟ್ಟಿಯಾಗದಿದ್ದರೆ ತಂತಾನೇ ಭೆಟ್ಟಿಯಾಗುವುದು. ಇಲ್ಲಿ ವಿಚಾರ ಏನ್ ಹೇಳ್ತದಂದ್ರ, ಪರಬ್ರಹ್ಮವನ್ನು ನೆನೆಸಿದರೆ ಅದರ ಮರವಾಗ್ತದೆ ಅಂದ್ರ ಅರ್ಥಾತ್ ನಾವು ಅದನ್ನೇನೋ ಒಂದು ಬೇರೆ ಇಟ್ಟು ನೆನ್ಸಿ ಅಂತ ನೆನ್ಸಿ ಅಂತ ಏನೋ ಮಾಡಕ್ ಹೋಗ್ತವಂದ್ರ ನಮ್ಮ ಮೂಲ ಸ್ವರೂಪದ ಮರೆಯಾಗ್ತದೆ. ಅದನ್ನ ನೆನೆಸೋದಲ್ಲ, ಅದೇ ತಾನಾಗಿರೋದು. ಆದರೆ ಮರೆತರೆ ಅದರ ಅರಿವಾಗ್ತದೆ. ಅಂದ್ರೆ ಅದನ್ನೆಲ್ಲದನ್ನ ನಾನು ಅಲ್ಲಿ ಬೇರೆ ಐತಿ, ಇಲ್ಲಿ ಬೇರೆ ಐತಿ, ಅಲ್ಲಿ ದೇವ್ರದನ ಇಲ್ಲಿ ದೇವ್ರದನ ಅನ್ನೋದ್ ನೆನವು ಗಿನವು ಅದೆಲ್ಲದು ಮರೆಯಾಗಿ ಅದನ್ನ ತಿಳಿಯುವುದೆಂದರೆ ಅದರ ಅಜ್ಞಾನವು ಆ ಪರವಸ್ತುವಿಗೆ ಭೆಟ್ಟಿಯಾಗದಿದ್ದರೆ ತಂತಾನೇ ಭೆಟ್ಟಿಯಾಗುವುದು. ಭೆಟ್ಟಿಯಾಗಲಿಕ್ಕೆ ಹೋದರೆ ಮಾತ್ರ ತಪ್ಪಗಾಟ ಆಗುವುದು. ಇಲ್ಲಿ ಏನ್ ಹೇಳ್ತದಪ್ಪ ಅಂದ್ರೆ ಈ ವಿಷಯ ನಾವು ನೆನದು ನೆನೆ ನೆನೆದು ಮುಕ್ತರಾದವೆಂಬ ಯುಕ್ತಿಹೀನರ ಮಾತು ಕೇಳಲಾಗದು ಅಂತ ಹೇಳ್ತದೆ. ನೆನೆ ನೆನೆದು ಮುಕ್ತರಾದವೆಂಬ ಯುಕ್ತಿಹೀನರ ಮಾತು ಕೇಳಲಾಗದು. ಅದೇನು ಕಾರಣವೆಂದರೆ ದೂರದಲ್ಲಿದ್ದವರ ನೆನೆವರಲ್ಲದೆ ಸಮೀಪದಲ್ಲಿದ್ದವರ ನೆನೆವರುಂಟೆ. ಅಂದ್ರ ಅರ್ಥಾತ್ ಪರಬ್ರಹ್ಮ ಬೇರೆ ಇಲ್ಲರ ಅದನಂದ್ರ ನೆನಿತಾನಿ ಮಾಡ್ತಾನಿ ಏನೋ ಮಾಡ್ತಾನಿ ಅಂದ್ರ ಏನೋ ಬಿಡು ಅನ್ಬಹುದು. ಆ ಸ್ವರೂಪವೇ ನೀನಾಗಿ ನಾನ್ ನನ್ನ ನೆನ್ಸಿ ಅಂತ ನಾನ್ ನನ್ನ ಹುಡ್ಕ್ಯಂದ್ ಹೋದೆ ಅಂದ್ರ ಅದು ಎಲ್ಲಿಗೂ ಸಿಗ್ಲಾರ್ದು. ಅದನ್ನೆಲ್ಲ ಹುಡುಕ್ಯಾಟ ಬಿಟ್ಟು ಎಲ್ಲ ಸುಮ್ ಕುಂತಾಗ ತನ್ನ ತಾನೇ ಹತ್ರಕ್ ಬರ್ತೈತಿ. ಇದನ್ನ ನಾನ್ ಸಾಧಿಸ್ತಾನೆ, ನಾನ್ ಮಾಡ್ತಾನೆ, ನಾನ್ ಕೂಡ್ತಾನೆ ಅಂತ ಹೋದ್ರ ಇದು ದೂರ ಸರಿದತಿ. ಮರಿಜವಣಿಯ ಹಣ್ಣು ಮೆದ್ದು ಮರಣ ಘನವಾಯಿತ್ತು ಕಂಡೆ, ಅಮೃತವ ಸೇವನೆಯ ಮಾಡಿ ಅಪಯಾನ್ನ ಘನವಾಯಿತ್ತು ಕಂಡೆ ಅಂತ ಅಲ್ಲಮಪ್ರಭುದೇವರು ವಚನ ಹೇಳ್ತಾರೆ. ನಾನು ಅಮೃತ ಕುಡಿದ್ರೆ ಅಮರನಾಗ್ತಾನೆ ಅಂತ ಹೋಗಿ ಅಮೃತ ಕುಡಿಯಕ್ ಹೋದೆ, ನನ್ನ ಬೇರೆ ಮಾಡಿ ನಾನಲ್ಲಿ ಸತ್ತದ್ದ ಕಂಡೆ. ಮುರಿಜವಣಿಯ ಹಣ್ಣು ಬೆದ್ದು ಮರಣ ಗಣವಾಯಿತು ಕಂಡೆ. ಆ ಹಣ್ಣು ತಿಂದ್ರ ಬದುಕ್ತಾರ ಅಂತಂದ್ರ ಅದು ಸಂಜೀವಿನಿ ಹಣ್ಣಿದ್ದಂಗ, ಅದನ್ನ ಹಣ್ಣು ತಿಂದರ ಬದುಕ್ತಾರ ಅಂತಂದ್ರ ಹೋಗಿ ಆ ಹಣ್ಣು ತಿಂದು ನಾನು ಸತ್ತೋದೆ. ಏನೆಲ್ಲ ಪುರುಷಮಣಿಯ ಸಾಧಿಸ ಹೋದರೆ ದಾರಿದ್ರ ಘನವಾಯಿತು. ಪುರುಷಮಣಿ ಅಂದ್ರ ಪುರುಷಮಣಿಗೆ ಕಬ್ಬಿಣದ ಲೋಹಗಳನ್ನು ಸೋಕಿಸಿದ್ರ ಅದೆಲ್ಲವೂ ಬಂಗಾರ ಆಗ್ತತೆ ಅಂತೇಳಿ ಆ ಪುರುಷಮಣಿಯನ್ನ ಸೋಕಿಸಿ ಸೋಕಿಸಿ ದರಿದ್ರ ಘನವಾಯಿತು. ಏನೆಲ್ಲ ಸಾಧಿಸ ಹೋದಡೆ ಏನು ಇಲ್ಲದಂತಾಯಿತು. ನಾನು ನಿಜವ ಸಾಧಿಸಿ ಬದುಕಿದೆನು ಕಾಣ ಗುಹೇಶ್ವರ. ಅಂದ್ರೆ ಇಲ್ಲಿ ಅರ್ಥ ಏನ್ ಹೇಳ್ತತಿ, ನೀನ್ ಭಗವಂತನ ಹುಡ್ಕ್ಯಂತ ಹೋಗ್ಕನಿ, ನೆನ್ಸ್ಕೊಂತ ಹೋಗ್ಕನಿ, ಏನ ಮಾಡ್ಕ್ಯಂತ ಅದನ್ನ ಹುಡ್ಕ್ಯಂತ ಹೋಗ್ಕನಿ ಅಂದ್ರೆ ಅದು ಎಂದೆಂದಿಗೂ ನಿನಗೆ ಸಿಗಲ್ಲ. ಆ ಹುಡುಕೋದು ನೆನ್ಸೋದ್ನು ಎಲ್ಲದು ಬಿಟ್ಟು ತನ್ನ ಮೂಲ ಸ್ವರೂಪದೊಳಗೆ ನೀನ್ ಸುಮ್ ಕುಂತಿ ಅಂದ್ರ ಆ ಸ್ವರೂಪವೇ ನೀನಾಗಿ ಅದೇ ನಿನ್ನ ಹತ್ರಕ್ ಬರ್ತೈತಿ ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾರೆ. ಅದನ್ನು ತಿಳಿಯುವುದೆಂದರೆ ಅದರ ಅಜ್ಞಾನವು ಪರವಸ್ತುವಿಗೆ ಭೆಟ್ಟಿಯಾಗದಿದ್ದರೆ ತಂತಾನೇ ಭೆಟ್ಟಿಯಾಗುವುದು. ಭೆಟ್ಟಿಯಾಗಲಿಕ್ಕೆ ಹೋದರೆ ಮಾತ್ರ ತಪ್ಪಗೂಟ ಆಗುವುದು. ಹೀಗೆ ಮೂಕತನದ ಚಮತ್ಕಾರಿಕೆಯ ಸಂಗತಿ ಇರುತ್ತದೆ. ಇಲ್ಲಿ ಬಹಳ ಚಮತ್ಕಾರ ಇದೆ, ಬಹಳ ವಿಚಾರ ಐತಿ. ಅಲ್ಲಿ ಹುಡ್ಕಕ್ ಹೋದ್ರ ದೂರ ಹೋಕತಿ, ಹುಡುಕ್ದಂಗ ಸುಮ್ಮನಿದ್ರ ತನ್ನ ಹತ್ರಕ್ಕ ಬರ್ತತಿ, ತಾನೇ ಅದಾಗ್ತತಿ. ಅದರಿಂದ ಬೊಮ್ಮವನ ಅರಿತು ಅದನ್ನ ಬಹಳ ತಮ್ಮ ನೆತ್ತಿಗಳದು ಅನ್ನವನೇ ಹುಡುಕುವರ ಅಂತ ಹೇಳ್ತಲ್ಲ, ಅದನ್ನ ಅನ್ನನೇನು ಹುಡುಕೋದೇನು ಬೇಕಾಗಿಲ್ಲ. ಆ ಮೂಲ ಸ್ವರೂಪ ಅಂತ ಹೇಳಿದ್ರ ಸುಮ್ಮನಿರಲು ನೀನು ಮುಕ್ತನೌದು, ನೀನು ಸುಮ್ಮನಾದ್ರೂ ಸಾಕಪ್ಪ, ನೀನು ಮುಕ್ತನೇ ಇದ್ದೀಯ ಅನ್ನೋ ಚಮತ್ಕಾರವನ್ನ ಇಲ್ಲಿ ಹೇಳ್ತತಿ. ಬ್ರಹ್ಮವನ್ನು ಸಾಧಿಸಲಿಕ್ಕೆ ಹೋದರೆ ಅದೆಂದಿಗೂ ಸಾಧ್ಯವಾಗದು. ಆದರೆ ಯಥಾರ್ಥ ಸ್ಥಿತಿಯನ್ನು ಅರಿತ ಮೇಲೆ ಬಿಟ್ಟೆನೆಂದರೆ ಅದು ಬಿಡುವುದಿಲ್ಲ.
ಇದನ್ನ ನಾವು ತಿಳಿತಾನೆ, ಮಾಡ್ತಾನೆ, ಸಾಧಿಸ್ತಾನೆ ಅಂತ ಏನೆಲ್ಲ ಹೋದ್ರ ಅದು ಎಂದೆಂದಿಗೂ ಸಿಗಲಾರದು, ಅದೆಂದಿಗೂ ಆಗಲಾರದು. ಆ ಯಥಾರ್ಥ ಸ್ಥಿತಿಯನ್ನ ಅಂದ್ರ ಸಹಜ ಸ್ಥಿತಿಯನ್ನ, ಆ ಸ್ವರೂಪದೊಳಗೆ ಏನೈತೋ ಆ ಸ್ಥಿತಿಯನ್ನ ಅರಿತ ಮೇಲೆ ಅದು ಬಿಟ್ಟೆ ಅಂದ್ರೆ ಬಿಡೋದು, ತಾನೇ ಅದಾಗಿರ್ತತೆ, ಅಲ್ಲಿ ಬಿಡೋದು ಇಲ್ಲ, ಕೂಡೋದು ಇಲ್ಲ. ಅದು ಏಕಂ ನಿತ್ಯಂ ವಿಮಲಂ ಅಚಲಂ ಆಗಿ ಏಕವಾಗಿರ್ತತಿ, ಅದೆಂದಿಗೂ ಬಿಡಲ್ಲ. ಅದನ್ನ ಹೊರಗೆ ಹುಡುಕಾಡಕ್ಕೆ ಏನಾರ ಹೊಕ್ಕಿರಂದ್ರ ಅದು ನಮಗಿನ್ನೂ ತಿಳುವಳಿಕಿಲ್ಲ, ಆ ಪೂರ್ಣ ಜ್ಞಾನದ ಕೊರತೆ ಇದೆ ಅಂತ. ಅದು ಒಮ್ಮೆ ಅದರೊಡನಾದ ಸಂಬಂಧವು ಎಂದೆಂದಿಗೂ ಕಡಿಯುವುದಿಲ್ಲ, ಅದು ಯಾವಾಗಲೂ ಇದ್ದೇ ಇರುವುದು. ಆದರೆ ನೋಡ ಹೋದರೆ ಮಾತ್ರ ದೂರವಾಗುವುದು. ಅದು ಹೆಂಗೈತಂದ್ರ ಒಮ್ಮೆ ಕೂಡೈತಿ ಅಂದ್ರ ಅದೆಂದೆಂದಿಗೂ ಮತ್ತೆ ಅದು ಇದಾಗಲಾರದು. ನದಿಯು ಹುಟ್ಟಿ ಸಮುದ್ರವನ್ನು ಸೇರಿತಂದ್ಮೇಲೆ ಮತ್ತೆ ನದಿಯು ಹೋಗುವುದೇ ಹುಟ್ಟಿದ ಸ್ಥಳಕ್ಕೆ ಅಂತ ಹೇಳ್ತಾರೆ. ಆ ನಿರ್ಮಲ ಪರಿಪೂರ್ಣವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥವನು ಮತ್ತೆ ಆ ಪರಿಪೂರ್ಣದೊಳಗೆ ಸೇರಿದಾದ್ಮೇಲೆ ಅವನಿಗೆ ಹುಟ್ಟು ಇಲ್ಲ. ಹಾಲಿಗೆ ತುಪ್ಪ ಸೇರಿದಾದ್ಮೇಲೆ, ಹಾಲಿಗೆ ಸಾರಿ ಎಪ್ಪು ಸೇರಿದ ಮೇಲೆ ಅದು ಬೆಣ್ಣೆಗೆ ತುಪ್ಪ ಆಗ್ತದ ವಿನ ಮತ್ತದೆಂದು ಹಾಲಾಗಲಾರದು. ಅದರಂತೆ ಪರಿಪೂರ್ಣವನ್ನ ಸಾಧಿಸಿ ಆ ಪರಿಪೂರ್ಣನಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪನಿಗೆ ಮತ್ತೆಂದೆಂದಿಗೂ ಆ ಹುಟ್ಟು ಸಾವಾಗ್ಲಿ ಜನನ ಮರಣಗಳಾಗ್ಲಿ ಯಾವೂ ಇಲ್ಲವೇ ಇಲ್ಲ, ಅದು ಯಾವಾಗಲೂ ಇದ್ದೇ ಇರುವುದು. ಆದರೆ ನೋಡ್ತಾನೆ, ನಾನ್ ಮಾಡ್ತಾನೆ, ನಾನ್ ಕಾಣ್ತಾನೆ, ನಾನ್ ಕೂಡ್ತಾನೆ ಅಂದ್ರ ಅದೆಂದೆಂದಿಗೂ ಆಗಲ್ಲ, ದೂರನ ಆಗ್ತದೆ. ನೋಡದೆಯೇ ಅದು ಎಲ್ಲೆಲ್ಲಿಯೂ ಬೆಳಗುತ್ತಿರುವುದು, ಅಲ್ಲಿ ಉಪಾಯವೇ ಅಪಾಯವಾಗುತ್ತದೆ ಮತ್ತು ಅಪಾಯವೇ ಉಪಾಯವಿರುತ್ತದೆ. ನಾನ್ ನೋಡ್ತಾನೆ, ನಾನ್ ಮಾಡ್ತಾನೆ, ಹಂಗಿಂಗಂತ ಏನಾದ್ರೂ ಮಾಡಕ್ ಹೋದ್ರ ಅದು ಎಂದೆಂದು ನಮಗ್ ಫಲಿಸಲ್ಲ, ಅದು ಅಪಾಯ ಆಗ್ತದೆ. ನಾನೇನೋ ಉಪಾಯ ಮಾಡಿ ಬುದ್ಧಿವಂತಿಕೆ ಮಾಡಿ ಏನೋ ಸಾಧಿಸ್ತಾನೆ ಅಂತಂದು ಹೋದ್ರ ಅದು ಅಪಾಯ ಆಗ್ತತಿ. ಏನೊಂದು ಏನಿಲ್ಲದೆ ಗುರುವೇ ನೀನ್ ಇದ್ದೀಯ ಅಂತೇಳಿ ಆ ಗುರುವಿನ ಗುರುವಾಣಿಯ ಮುಖಾಂತರ ಪರಬ್ರಹ್ಮದ ಆ ಗಟ್ಟಿ ನುಡಿ ಅಂತರಂಗದ ಅಳವಟ್ಟು ಅಂದ್ರೆ ಅದೇ ನಮಗೆ ಉಪಾಯ ಆಗ್ತತಿ. ಇದು ಅನುಭವದ ಹೊರತಾಗಿ ಏನು ತಿಳಿದೀತು? ಇದು ಹೆಂಗೈತ ಅಂದ್ರೆ ಇದು ಮರ್ಮ, ಇದು ಅನುಭವಕ್ಕೆ ಬರ್ಬೇಕು, ಅನುಭವಿಸ್ಬೇಕು, ಹಂಗಾದಾಗ ಮಾತ್ರ ತಿಳಿತೈತಿ, ಇನ್ ಬೇರೆ ಯಾವ್ದ್ರಿಂದ ತಿಳಿಯುವುದಿಲ್ಲ. ಒಟ್ಟಿಗೆ ವೃತ್ತಿಯ ಹೊರತಾಗಿ ಈ ನಿವೃತ್ತಿ ಪದವನ್ನು ಹೊಂದುವುದಿದೆ. ಅಂದ್ರ ನಮ್ಗೆ ಏನಾದ್ರೂ ಅದನ್ ಮಾಡೋಣ, ಅದನ್ನ ಇದನ್ ಮಾಡೋಣ, ಅದನ್ನ ಅಂತವಲ್ಲ, ಇವನ್ನೆಲ್ಲವನ್ನ ತೆಗೆದಾಕಿ ಕೇವಲ ನಿವೃತ್ತಿ ಒಂದೇ ಇದೆ, ನಾನು ಏನೂ ಇಲ್ಲ ಅನ್ನೋದೊಂದೇ ಸ್ಥಿತಿ ಇದೆ. ಈ ಸಿದ್ಧಾಂತವನ್ನು ಯಥಾಯೋಗ್ಯವೇ ಅದೇ. ಏಕೆಂದರೆ ಬ್ರಹ್ಮವನ್ನು ಧ್ಯಾನದಲ್ಲಿ ಹಿಡಿಯಲಿಕ್ಕೆ ಬಾರದು, ಚಿಂತಿಸಲಿಕ್ಕೆ ಅಲ್ಲಿ ಏನೂ ಇರುವುದಿಲ್ಲ.
ಮತ್ತು ಮೂಲತಃ ಮನಸ್ಸಿನಲ್ಲಿಯೇ ಅದು ಇಡಿಸದು. ಈ ಯುಕ್ತಿಯು ಕುಂಠಿತವಾಯಿತೆಂದು ದೃಷ್ಟಾಂತವನ್ನು ಯೋಜಿಸಲಿಚ್ಛಿಸಿ ನೀರಿನ ದೃಷ್ಟಾಂತವನ್ನು ಕೊಡೋಣವೇ? ಅದು ಸರಿ ಹೊಂದದು. ಏಕೆಂದರೆ ಪರಬ್ರಹ್ಮವು ನಿರ್ಮಲ ಹಾಗೂ ನಿಶ್ಚಲವಿದ್ದು ಅದರಲ್ಲಿ ಬ್ರಹ್ಮಾಂಡವೇ ಮುಳುಗಿದರೂ ಒಣದೇ ಇರುವುದು. ಅದು ಬೆಳಕಿನಂಥದ್ದಲ್ಲ ಅಥವಾ ಕತ್ತಲೆಯೂ ಅಲ್ಲ. ಇನ್ನು ಪರಬ್ರಹ್ಮವು ಎಂತಿರುವುದೆಂದು ನಾವು ಏನಂತರ ಹೇಳೋಣ? ನಾವು ಅದನ್ನ ಏನೋ ಕಲ್ಪನೆ ಮಾಡ್ತೇವೆ, ಯೋಚನೆ ಮಾಡ್ತೇವೆ, ಚಿಂತಿಸ್ತೇವೆ ಅಂದ್ರ ಅದನ್ನ ನಮ್ಮ ಮನದೊಳಗೆ ಹಿಡಿಯಲಾರದು. ಆ ಪೂರ್ಣ ಪೂರ್ಣ ವಿಚಾರದಲ್ಲಿ ಈ ಅಲ್ಪ ಪ್ರಮಾಣದ ಇವಿಯಲ್ಲಿ ಅವಕ್ಕೂ ಇವಕ್ಕೂ ಆಗ್ಲಾರದು. ಅದು ಪರಿಪೂರ್ಣವಾಗಿ ಎಲ್ಲದರೊಳಗೆ ಅದು ತುಂಬಿಕೊಂಡಿರ್ತಕ್ಕಂಥದ್ನ ನಾವು ನನ್ನ ಮನಸ್ಸಿನೊಳಗೆ ಹಿಡಿತೇವಿ, ಅದ್ರೊಳಗೆ ಹಿಡಿತೇವಿ, ಏನೆಲ್ಲ ಮಾಡ್ತೇವೆ ಅಂದ್ರ ಅದೇನೊಂದ್ ಏನೂ ಆಗಲ್ಲ. ಅದಕ್ಕೆ ಉದಾಹರಣೆ ಕೊಡಕ್ ಹೋದ್ರ ಸಾಗರಗಳು ಆಗಲ್ಲ, ಆಕಾಶವೂ ಆಗಲ್ಲ, ಬೆಳಕು ಇಲ್ಲ, ಕತ್ತಲೆಯೂ ಇಲ್ಲ. ಇನ್ನು ಪರಬ್ರಹ್ಮವು ಎಂತಿರುವುದೆಂದು ನಾವು ಏನಂತಾರೆ ಹೇಳೋಣ? ಶರಣ ಶರಣಾರ್ಥಿ ಅಪ್ಪಾಜಿ. ಇಲ್ಲಿಗೆ ಇದನ್ನು ಮುಗ್ಸೋಣ. ಇನ್ನು ಮುಂದಿನ ವಿಚಾರವನ್ನ ನಾಳೆ ನೋಡೋಣ ಅಪ್ಪಾಜಿ. ಗಚ್ಚನ್ ಗುರುಗಳು ಇದ್ರ ಬಗ್ಗೆ.